ನಿಮಗೆ Kubera ಗೊತ್ತಲ್ವಾ? ಅವರ ಮಕ್ಕಳಾದ Nala Kubera ಮಣಿಗ್ರೀವರ ಕಥೆಯನ್ನು ಹೇಳಬೇಕಂತಿದ್ದೇನೆ. ಎಲ್ಲರೂ ಚೆನ್ನಾಗಿ ಕೇಳಿಸ್ಕೊಳ್ಳಿ. ಸಂಪತ್ತಿಗೆ ಒಡೆಯನಾದ ಕುಬೇರನಿಗೆ Nala Kubera Manigreeva ಇಬ್ಬರು ಮಕ್ಕಳಿದ್ದರು. ಅವರು ಬಹಳ ಅನ್ಯೋನ್ಯರಾಗಿದ್ದರು. ಐಶ್ವರ್ಯಕ್ಕೆ ಅಧಿಪತಿಯ ಮಕ್ಕಳಾದ್ದರಿಂದ ಅವರನ್ನು ಎಲ್ಲರೂ ಗೌರವಿಸುತ್ತಿದ್ದರು. ಒಂದು ದಿನ ಬಾಲಕ ನಲಕುಬೇರ ಮಣಿಗ್ರೀವರು ವಿಹಾರ ಹೊರಟರು. ವಿಹಾರವೆಂದರೆ ಕೇಳಬೇಕೆ, ಸುರಸುಂದರಿಯರು ಅವರ ವಿಮಾನವೇರಿದರು. ದ್ವಾರ ಕಾಲಕ್ಷೇಪಕ್ಕಾಗಿ ಸಂಗೀತ, ನೃತ್ಯ, ಹರಟೆ, ಸುಭಾಷಿತ ಇತ್ಯಾದಿ ದೇವ ವಿಮಾನವು ಆಕಾಶದ ಎತ್ತರ ಗಗನದಲ್ಲಿ ಸ್ವಯಂ ಚಾಲಿತವಾಗಿ ಹಾರುತ್ತಿತ್ತು. ಬಾಲಕ ನಲಕುಬೇರನು ಒಮ್ಮೆ ಕೆಳಗೆ ಇಣಿಕಿ ನೋಡಿದನು. ಅಲ್ಲಿ ಚೆಲುವಾದ ಸರೋವರವು ಕಾಣಿಸಿತು. ಗೆಳತಿಯರೊಂದಿಗೆ ಆಟ ಆಡಲು ಮನಸ್ಸಾಯಿತು. ಅವನು ಕೂಡಲೇ ವಿಮಾನವನ್ನು ಕೆಳಗಿಳಿಸಿದನು. ಮುಳುಗಿದರು, ಈಜಿದರು, ಯಥೇಚ್ಛ ನೀರಾಟವಾಡಿದರು. ಅವರ ಉಬ್ಬೆ ಮುಗಿಲು ಮುಟ್ಟಿತು. ಆಕಾಶದಲ್ಲಿ ಸಂಚರಿಸುತ್ತಿರುವ ನಾರದ ಮುನಿಗಳಿಗೆ ಕೇಳಿಸಿತು. ಅವರೇನು ಹೇಳಿ ನೋಡಲು ಬಂದರು. ಅರೆಬೆತ್ತಲೆದ್ದ ಯಕ್ಷಿಣರು ನಾರದರನ್ನ ನೋಡಿದರು. ಅವರಿಗೆ ನಾಚಿಕೆ ಆಯಿತು. ಅವರು ಬೇಗ ಬೇಗನೆ ದಡವೇರಿ ತಮ್ಮ ವಸ್ತ್ರಗಳನ್ನು ಮೈಗೆ ಹಾಕಿಕೊಂಡರು. ಬಾಲಕ ನಲಕುಬೇರ ಮಣಿಗ್ರೀವರಿಗೆ ಸಿಟ್ಟು ಬಂತು. ತಮ್ಮ ಜಲಕ್ರೀಡೆಯ ಸಂಭ್ರಮಕ್ಕೆ ವಿಘ್ನವಾಗಿ ಪರಿಣಮಿಸಿದ್ದಕ್ಕಾಗಿ ನಾರದರನ್ನ ಬೈದು ಭಂಗಿಸಿದರು. ಬ್ರಹ್ಮಚಾರರಾದವನಿಗೆ ತರುಣೀರನ್ನು ನೋಡುವ ಚಪಲವಾಗಿ ಹೇಳಿ ಪರಿಹಾಸ್ಯ ಮಾಡಿದರು. ನಾರದರಿಗೆ ಸಿಟ್ಟು ಬಂತು. ನೀವು ಭೂಲೋಕದಲ್ಲಿ ವೃಕ್ಷರಾಗಿ ಹುಟ್ಟಿ ಎಂದು ಶಾಪ ಕೊಟ್ಟರು. ಬಾಲಕ Nala Kubera ಮಣಿಗ್ರೀವರಿಗೆ ತಾವು ಮಾಡಿದ ತಪ್ಪು ಅರಿವಾಯಿತು. ಅವರು ನಾರದ ಕಾಲಿಗೆ ಬಿದ್ದು ತಪ್ಪಾಯಿತು ಎಂದು ಗೋಳಿಟ್ಟರು. ಆವಾಗ ಶ್ರೀನಾರಾಯಣನು Dwapara Yuga ದಲ್ಲಿ ಶ್ರೀಕೃಷ್ಣ ರೂಪದಲ್ಲಿ ಜನಿಸಲಿದ್ದಾನೆ, ಅವನ ಪಾದಸ್ಪರ್ಶದಿಂದ ನಿಮ್ಮ ಶಾಪ ವಿಮೋಚನೆ ಆಗುತ್ತದೆ ಎಂದು ಹೇಳಿದರು. ಅವರು ಕೂಡಲೇ ಅಲ್ಲಿ ಮತ್ತಿ ಮರಗಳಾಗಿ ಪರಿವರ್ತನೆ ಆದರು. ಇತ್ತ ನಂದಗೋಕುಲದ ಮಹಾರಾಣಿಯಾದ ಯಶೋಧೆಯು ತನ್ನ ಮಗನ ತುಂಟಾಟಿಕೆಯನ್ನು ತಾಳದೆ ಅವಳ ಸೊಂಟಕ್ಕೊಂದು ಹಗ್ಗವನ್ನು ಕಟ್ಟಿ ಒರಳು ಕಲ್ಲಿಗೆ ಬಿಗಿದಳು. ಅಮ್ಮ ಅತ್ತ ಕೆಲಸಕ್ಕೆ ಸುಳಿದದ್ದೇ ತಡ, Krishna ನು ಅಂಬೆ ಕಾಲನ್ನು ನೀಡುತ್ತಾ ಒರಳನ್ನು ಎಳೆಯುತ್ತಾ ಎಳೆಯುತ್ತಾ ಮನೆಯಿಂದ ಹೊರಗೆ ಹೋದನು. ಒರಳು ಮರದಲ್ಲಿ ಸಿಕ್ಕಿ ಹಾಕಿಕೊಂಡಿತು. Krishna ಬಲವಾಗಿ ಎಳೆದ, ಒರಳು ಬರಲಿಲ್ಲ. Krishna ತನ್ನ ಪುಟ್ಟ ಪಾದಗಳಿಂದ ಎರಡೂ ಮರಗಳಿಗೂ ಒದ್ದನು. ಎರಡೂ ಮರಗಳು ನೆಲಕ್ಕುರುಳಿದವು. ಗೋಕುಲವಾಸಿಗಳೆಲ್ಲ ಹೆದರಿ ಓಡೋಡಿ ಬಂದರು. ಅಂತರಿಕ್ಷದಲ್ಲಿ ಇಬ್ಬರು ಯಕ್ಷರು ಸಾಗಿ ಹೋದು ವಿಸ್ಮಯದಿಂದ ನೋಡಿದರು. ಯಶೋದೆ ಮಗುವನ್ನು ಮುದ್ದಿಸಿ ಒಳಗೆ ಕರೆದುಕೊಂಡು ಹೋದಳು. ಧನ್ಯವಾದಗಳು.